ಗುರುದೇವ್, ಮೇಷರಾಶಿಯವರಿಗೆ ಸಾಡೆ ಸಾತ್ ಪ್ರಾರಂಭ ಆಗಿ 1-1.5 ತಿಂಗಳಾಗಿದೆ ಅಷ್ಟೇ. ಅಷ್ಟರಲ್ಲಿ ಗುರುಬಲಾನು ಇಲ್ಲ ಅಂದ್ರೆ ಹೇಗೆ? ಮುಂದಿನ ಜೀವನ ಯಾವ ರೀತಿ ನಡಿಬೇಕು, ಯಾವ ಕೆಲಸಗಳನ್ನ ಮಾಡಬೇಕು, ಹೇಗಿರುತ್ತೆ ಜೀವನ ಅಂತಕ್ಕಂಥದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನ ನಿಮ್ಗೆಲ್ರಿಗೂ ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇ ಸರಿ ನಮ್ಮ ಚಾನೆಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಗುರು ಸಂಚಾರ ಮೇ 14ಕ್ಕೆ ಆಗ್ತಾ ಇದೆ. ಈ ದಿನದಂದು ಗುರು ಮಿಥುನ ರಾಶಿಯ ಪ್ರವೇಶವನ್ನ ಮಾಡ್ತಾನೆ. ವೃಷಭ ರಾಶಿಯಿಂದ ಮಿಥುನ ರಾಶಿಯ ಪ್ರವೇಶ. ಈ ಸಂಚಾರ ಫಲದಿಂದಾಗಿ ಸಂತಾನ, ಆರೋಗ್ಯ, ವ್ಯಾಪಾರ, ವ್ಯವಹಾರ, ಮದುವೆ ಜೀವನ, ಗಂಡ ಹೆಂಡತಿ ಜೀವನ ಹಾಗೂ ಸಾಂಸಾರಿಕ ಜೀವನ ಎಲ್ಲದರ ಮೇಲೂ ಕೂಡ ನೇರವಾದ ಪರಿಣಾಮ ಅಂತಕ್ಕಂಥದ್ದು ಬೀರ್ತಾ ಇದೆ. ಕೆಲವೊಬ್ಬರಿಗೆ ಭೂಮಿ ಖರೀದಿಸುವಂತಹ ಯೋಗ ಬಂದ್ರೆ, ಇನ್ನು ಕೆಲವರು ತಮ್ಮ ಸ್ವಂತ ಸ್ವತ್ತುಗಳನ್ನ ಮಾರುವಂತಹ ಪರಿಸ್ಥಿತಿಗೂ ಕೂಡ ಹೋಗ್ಬೋದು. ಇದೇ ಈ ಗುರು ಸಂಚಾರದ ವಿಶೇಷತೆಗಳು. ಹಾಗೆ ಯಾರ ಜಾತಕದಲ್ಲಿ ಗುರು ದಶಾಭುಕ್ತಿಯಲ್ಲಿ ಗುರು ದಶೆ ನಡೆಯುತ್ತಿದೆಯೋ ಅವ್ರಿಗೆ ಸಮಸ್ಯೆಗಳು ಜಾಸ್ತಿ ಆಗ್ಬೋದು ಅಥವಾ ಯಾವುದೇ ಸಮಸ್ಯೆ ಇಲ್ಲದೆಯೂ ಕೂಡ ಇರ್ಬೋದು. ಈ ಎಲ್ಲಾ ವಿಚಾರಗಳನ್ನ ಕೂಡ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೇಷರಾಶಿಯವರಿಗೆ ಹೇಗಿರುತ್ತೆ, ಯಾವ ರೀತಿ ಬದಲಾವಣೆಗಳಾಗುತ್ತೆ ಅಂತಕ್ಕಂಥದ್ರ ಬಗ್ಗೆ ಕೂಡ ಪೂರ್ಣ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಮೇಷರಾಶಿ ಬಗ್ಗೆ ಹೇಳಬೇಕಾದ್ರೆ, ಮೇಷರಾಶಿಯವರು ಬಹಳ ಒಂದು ನಿಷ್ಠಾವಂತರು ಅಂತ ಹೇಳ್ತೇನೆ. ಯಾವುದೇ ಕೆಲಸವನ್ನ ಮಾಡೋದಕ್ಕೆ ಹೆದರದೆ ಇಲ್ಲಿಯವರೆಗೂ ನೀವು ಬಂದಿದ್ದೀರಿ. ಯಾಕಂದ್ರೆ ನೀವು ಬಂದಿರುವಂತಹ ಹಾದಿ ಏನಿದೆ, ನಡೆದು ಬಂದಿರುವಂತಹ ಹಾದಿ, ಆ ದಾರಿಯನ್ನ ಒಮ್ಮೆ ಹಿಂತಿರುಗಿ ನೋಡ್ಬಿಟ್ರೆ ಈಗ ಬಂದಿರುವಂತಹ ಕಷ್ಟ ಏನು ಅಲ್ಲಪ್ಪ ಅಂತ ಹೇಳಿ ನಿಮಗೇ ಅನಿಸ್ಬಿಡ್ತದೆ. ಯಾಕಂದ್ರೆ ಇದಕ್ಕಿಂತ ಜಾಸ್ತಿ ಕಷ್ಟಗಳನ್ನ ನೀವು ಆಲ್ರೆಡಿ ಅನುಭವಿಸಿದ್ದೀರಿ. ಆ ಕಷ್ಟಗಳನ್ನ ಎದುರಿಸುವಂತಹ ಧೈರ್ಯ ಕೂಡ ಖಂಡಿತವಾಗ್ಲೂ ನಿಮ್ಮಲ್ಲಿದೆ. ಪ್ರಾರಂಭದಲ್ಲಿ ಕಷ್ಟ, ಮೇಷರಾಶಿಯವರು ಯಾರೇ ಇದ್ರೂನು ಪ್ರಾರಂಭದಲ್ಲಿ ತುಂಬಾ ಕಷ್ಟ, ತುಂಬಾ ನೋವುಗಳನ್ನ ಅನುಭವಿಸಿರ್ತಾರೆ. ನಂತರದ ದಿನಗಳಲ್ಲಿ ಸುಖವನ್ನ ಅವರು ಅನುಭವಿಸಿರ್ತಾರೆ. ಸೊ ಸಾಮರ್ಥ್ಯದಿಂದ, ಅಂದ್ರೆ ನಿಮ್ಮ ಸ್ವಂತ ಶಕ್ತಿಯಿಂದ ಇವತ್ತು ನೀವೇನೇ ಇದ್ರೂನು ನಿಮ್ಮ ಸ್ವಂತ ಶಕ್ತಿ, ನಿಮ್ಮ ಬುದ್ಧಿವಂತಿಕೆಯಿಂದ ಇರುವಂತದ್ದು. ನಿಮ್ಮನ್ನ ಯಾರು ಕೂಡ ಒಂದೇ ನೈಟಲ್ಲಿ ಕರ್ಕೊಂಡೋಗಿ ನೀವು ಇವತ್ತಿರುವಂತಹ ಸ್ಥಾನದಲ್ಲಿ ಕುತ್ಕೊಳ್ಳಿಸಿಲ್ಲ. ಅದಕ್ಕೋಸ್ಕರ ಎಷ್ಟೋ ರಾತ್ರಿ ಹಗಲು ಅಂತದೆ ನೀವು ದುಡ್ದಿರ್ತಕ್ಕಂಥದ್ದು ನಿಮಗೆ ನೆನಪು ಆಗ್ಬೇಕಾಗತ್ತೆ. ಹಾಗೆ ಮೇಷರಾಶಿಯಲ್ಲಿ ಹುಟ್ಟಿದವರು ಏನಕ್ಕೆ ಮೇಷರಾಶಿಯಲ್ಲಿ ಹುಟ್ಟುತ್ತಾರೆ ಅಂದ್ರೆ, ಹಿಂದಿನ ಜನ್ಮದಲ್ಲಿ ಯಾವ ಕೆಲಸವನ್ನ ನೀವು ಪೂರ್ಣ ಮಾಡೋದಕ್ಕೆ ಸಾಧ್ಯ ಆಗಿಲ್ವೋ, ಹಿಂದಿನ ಜನ್ಮದಲ್ಲಿ ಯಾವ ಕೆಲಸವನ್ನ ಅರ್ಧಕ್ಕೆ ನೀವು ಬಿಟ್ಟು ಬಂದಿದ್ದೀರೋ, ಆ ಕೆಲಸವನ್ನ ಪೂರ್ಣ ಮಾಡು ಅಂತ ಹೇಳಿ ಈ ಜನ್ಮದಲ್ಲಿ ಮೇಷರಾಶಿಯಲ್ಲಿ ಜನನ ಆಗ್ತಕ್ಕಂಥದ್ದು. ಈ ಅಪೂರ್ಣ ವಸ್ತುಗಳು, ಅಪೂರ್ಣ ಕೆಲಸಗಳು ಯಾವ್ದಪ್ಪ ಅಂತಂದ್ರೆ, ಮುಖ್ಯವಾಗಿ ಜೀವನದಲ್ಲಿ ಯಾವುದೋ ಒಂದು ಸಾಧನೆ ಮಾಡೋದಕ್ಕೆ ಹೊರಟಿರ್ತೀರಿ, ಆ ಕೆಲಸ ಅರ್ಧಕ್ಕೆ ನಿಂತೋಗಿರುತ್ತೆ, ಪೂರ್ಣ ಮಾಡು ಅಂತ ಹೇಳಿ ನಿಮಗೆ ಈ ಜನ್ಮದಲ್ಲಿ ಮೇಷರಾಶಿಯಲ್ಲಿ ಜನನ ಆಗಿರುತ್ತೆ. ತಂದೆ ತಾಯಿಯ ಸೇವೆಯನ್ನ ಹಿಂದಿನ ಜನ್ಮದಲ್ಲಿ ಸರಿಯಾಗಿ ಮಾಡ್ಲಿಲ್ಲ ಅಂದ್ರೆ ಈ ಜನ್ಮದಲ್ಲಿ ಹೋಗಿ ಸರಿಯಾಗಿ ಸೇವೆಯನ್ನ ಮಾಡು ಅಂತ ಹೇಳಿ ಈ ಜನ್ಮಕ್ಕೆ ನಿಮಗೆ ಮೇಷರಾಶಿ ಅಂತ ಹೇಳಿ ಕೊಟ್ಟಿರ್ತಾರೆ. ಹಾಗೆ ಮೇಷರಾಶಿಯವರು ಬಹಳ ಕರ್ತವ್ಯ ನಿಷ್ಠೆಯನ್ನ ಹೊಂದಿರ್ತಾರೆ. ಕರ್ತವ್ಯ ಅಂತಕ್ಕಂಥದ್ದು ಅವರಿಗೆ ಪ್ರಮುಖವಾಗಿರ್ತಕ್ಕಂತಹ ಒಂದು ವಿಷಯ. ಏನೇ ಆದ್ರೂನು ಮೊದಲು ಕೆಲಸ, ಆ ನಂತರದಲ್ಲಿ ಫ್ಯಾಮಿಲಿ ಅಂತಕ್ಕಂಥ ಮನಸ್ಥಿತಿ ಮೇಷರಾಶಿಯವರಲ್ಲಿ ಜಾಸ್ತಿ ಇರುತ್ತೆ. ಮೇಷರಾಶಿಯವರು ಸಂಗಾತಿಯೊಂದಿಗೆ ಬಹಳ ಒಂದು ಪ್ರೀತಿ ಪ್ರೇಮದಿಂದ ನಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇರ್ತಾರೆ. ಆದ್ರೆ ಅವರ ಸಂಗಾತಿಯವರು ಸ್ವಲ್ಪ ಮನಸ್ತಾಪ ಅಂತಕ್ಕಂಥದ್ದು ಬಹಳ ಜಾಸ್ತಿ ಆಗ್ತಾ ಇರುತ್ತೆ. ಕೆಲವೊಮ್ಮೆ ಇದು ಡೈವರ್ಸ್ ಹಂತದವರೆಗೂ ಕೂಡ ಹೋಗ್ಬೋದು. ಆದ್ರೆ ನೀವು ನಿಮ್ಮ ಸುತ್ತಮುತ್ತಲಿನ ಸಮಾಜಕ್ಕೆ ಹೆದರಿ ಇಬ್ರು ಕೂಡ ಒಟ್ಟಿಗಿರುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗ್ಬೋದು. ಹಾಗೆ ಈ ಗಂಡ ಹೆಂಡತಿ ನಡುವೆ ಸಾಮರಸ್ಯ ಚೆನ್ನಾಗಿ ಆಗ್ಬೇಕು ಅಂದಾಗ ಮೇಷರಾಶಿಯವರು ಮಾಡಬೇಕಾದಂತಹ ಪರಿಹಾರಗಳನ್ನ ಹಿಂದಿನ ಸಂಚಿಕೆಗಳಲ್ಲಿ ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೇನೆ. ಆ ವಿಡಿಯೋ ಲಿಂಕ್ಗಳು ಕೂಡ ನಿಮ್ಗೆ ಡಿಸ್ಕ್ರಿಪ್ಷನ್ ಸಿಗುತ್ತೆ, ಅದನ್ನು ಕೂಡ ಹೋಗಿ ನೋಡಿ ಅಂತ ಹೇಳ್ತಾ, ಈ ಒಂದು ಗುರು ಸಂಚಾರದಿಂದ ಆಗ್ತಕ್ಕಂತಹ ಭವಿಷ್ಯ ಯಾವ ರೀತಿ ಇರುತ್ತೆ, ಯಾವ ಪರಿಹಾರಗಳನ್ನ ನೀವು ಅನುಸರಿಸಬೇಕು ಅಂತ ಹೇಳಿ ಪರಿಪೂರ್ಣವಾಗಿ ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಡ್ತೇನೆ. ಮೊದಲೇ ಹೇಳ್ದಂಗೆ ಮೇಷರಾಶಿಯವರಿಗೆ ಗುರುಬಲ ಅಂತಕ್ಕಂಥದ್ದು ಇರೋದಿಲ್ಲ. ಈ ಗುರುಬಲ ಇಲ್ಲದೆ ಇರೋದ್ರಿಂದ ಈ ಗುರು ಸಂಚಾರದಿಂದ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಹೋಗೋದ್ರಿಂದ ಮೇಷರಾಶಿಯವರ ತಾಯಿಯ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ ಅಂತಕ್ಕಂಥದ್ದು ಕೂಡ ನೀವು ಗಮನಿಸಬಹುದು. ಅವರ ತಾಯಿಯ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕೂಡ ಕಂಡು ಬರ್ತದೆ. ಹಾಗೆ ವಾಹನದಲ್ಲಿ ಸ್ವಲ್ಪ ವಾಹನ ನೀವೇನಾದ್ರೂ ಚಲಾಯಿಸುವವರು, ಡ್ರೈವರ್ಗಳು ಯಾರಾದ್ರೂ ಇತ್ತು ಅಂದ್ರೆ ವಾಹನವನ್ನ ನಿಧಾನಕ್ಕೆ ಚಲಿಸತಕ್ಕಂತಹ ಒಂದು ಅಭ್ಯಾಸವನ್ನ ನೀವು ಮಾಡ್ಕೊಳ್ಳಿ. ಯಾಕಂದ್ರೆ ಸಣ್ಣ ಪುಟ್ಟ ಅಪಘಾತಗಳು ಅಂತಕ್ಕಂಥದ್ದು ಈ ಒಂದು ಗುರು ಸಂಚಾರದಿಂದ ನಿಮಗೆ ಕಂಡು ಬರ್ತಕ್ಕಂಥದ್ದು. ಹಾಗೆ ಶತ್ರುಬಾಧೆ ಜಾಸ್ತಿ ಆಗುವಂತಹ ಸಾಧ್ಯತೆ. ಆಲ್ರೆಡಿ ಮೈತುಂಬ ಶತ್ರುಗಳಿದ್ದಾರೆ, ಇನ್ನಷ್ಟು ಶತ್ರುಬಾಧೆ, ಶತ್ರುಗಳ ಉಪಟಳ ಅಂತಕ್ಕಂಥದ್ದು ಕೂಡ ನಿಮಗೆ ಜಾಸ್ತಿ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇಲ್ಲಿ ಕಾಣಿಸ್ತಾ ಇರುವಂತದ್ದು. ಹಾಗೆ ದೇಹದಲ್ಲಿ ಹಲವಾರು ಗಾಯಗಳು, ಇದು ವಾಸಿಯಾಗದಂತಹ ಗಾಯಗಳು, ಇದು ಕೂಡ ದೇಹದಲ್ಲಿ ಮೂಡಬಹುದಾದಂತಹ ಸಂಭವ ಅತಿ ಹೆಚ್ಚಾಗಿರುವಂಥದ್ದು ಮೇಷರಾಶಿಯವರಿಗೆ ಕಂಡು ಬರ್ತದೆ. ದಾಂಪತ್ಯದಲ್ಲಿ ಅಸಮಾಧಾನ, ನೀವೇನೋ ಚೆನ್ನಾಗಿರ್ಬೇಕು, ಚೆನ್ನಾಗಿ ಆಗ್ಬೇಕು ಅಂತ ಹೇಳಿ ಹಲವಾರು ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇರ್ತೀರಿ. ಆದ್ರೆ ನಿಮ್ಮ ಲೈಫ್ ಪಾರ್ಟ್ನರ್ ನಿಮಗೆ ಸ್ವಲ್ಪ ಮಾನಸಿಕವಾಗಿ ಹಿಂಸೆಯನ್ನ ಕೊಡುವಂತಹ ಸಾಧ್ಯತೆ ಜಾಸ್ತಿ. ಈ ಜಗಳ ನೇರ ನೇರ ಜಗಳ ಅಲ್ಲ, ಮಾನಸಿಕ ಯುದ್ಧ ಅಂತ ಹೇಳ್ತೇನೆ. ಮಾನಸಿಕವಾಗಿ ಇಬ್ಬರ ನಡುವೆ, ಗಂಡ ಹೆಂಡತಿ ನಡುವೆ ಒಂದಷ್ಟು ಯುದ್ಧಕ್ಕೆ ಕಾರಣ ಆಗ್ಬೋದು. ಕೋಲ್ಡ್ ವಾರ್ ಅಂತಕ್ಕಂಥದ್ದು ಕೂಡ ಆಗುವಂತಹ ಸಾಧ್ಯತೆ ಬಹಳ ಇರುವಂತದ್ದು. ಹಾಗೆ ಇನ್ನ ಮದುವೆ ಪ್ರಯತ್ನವನ್ನ ಬಹಳ ಸಮಯದಿಂದ ಏನಾದ್ರೂ ಮದುವೆ ಪ್ರಯತ್ನದಿಂದ ಮಾಡ್ತಾ ಇದ್ರೆ ಅದು ಇನ್ನಷ್ಟು ವಿಳಂಬ ಆಗುವಂತಹ ಸಾಧ್ಯತೆ ಮೇಷರಾಶಿಯವರಿಗೆ ಕಾಣಿಸ್ತಾ ಇರುವಂತದ್ದು. ಈ ಎಲ್ಲಾ ಗೋಚಾರ ಫಲಗಳು ಸಾಮಾನ್ಯವಾಗಿ ಮೇಷರಾಶಿಯವರಿಗೆ ಇರ್ತಕ್ಕಂಥದ್ದು. ನಿಮ್ಮ ಒಂದು ಜನ್ಮ, ನಿಮ್ಮ ರಾಶಿಗನುಗುಣವಾಗಿ ನಿಮ್ಮ ಭವಿಷ್ಯವನ್ನು ತಿಳ್ಕೊಳ್ಳೋದಕ್ಕೆ ಮುಖ್ಯವಾಗಿ ನಿಮ್ಮ ಜಾತಕವನ್ನ ಒಂದ್ಸಲಿ ಪರಿಶೀಲನೆ ಮಾಡ್ಕೊಳ್ಳಿ. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಏನ್ ನಡೀತಾ ಇದೆ ಅಂತಕ್ಕಂಥದ್ರ ಬಗ್ಗೆ ಪೂರ್ಣ ಮಾಹಿತಿ. ನಿಮ್ಗೇನಾದ್ರೂ ಗುರುದಶ ಅಥವಾ ಯಾವ್ದಾದ್ರು ಇನ್ನೊಂದು ದಶ ನಡೀತಾ ಇದ್ರೆ ಅದಕ್ಕನುಗುಣವಾಗಿರುವಂತಹ ಪರಿಹಾರಗಳನ್ನ ನೀವು ಮಾಡ್ಕೊಳ್ಳೋದ್ರಿಂದ ಇನ್ನಷ್ಟು ಎತ್ತರಕ್ಕೆ ಏರಬಹುದು ಅಂತ ಹೇಳ್ಬೋದು. ಹಾಗೆ ಮೇಷರಾಶಿಯವರು ಮಾಡಬೇಕಾದಂತಹ ಪರಿಹಾರಗಳೇನು ಅಂತ ಹೇಳಿ ಪರಿಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ ನೋಡಿ. ಮೇಷರಾಶಿಗೆ ಗುರುಬಲ ಇಲ್ಲದೆ ಇರೋ ಕಾರಣ ಈ ದಿನ ಅಂದ್ರೆ ಈ ಒಂದು ವಿಡಿಯೋವನ್ನ ಯಾವತ್ತು ನೋಡ್ತೀರೋ ಅವತ್ತೇ ಹೋಗಿ ಮೊದಲು ನೀವು ಒಂದು ಹಳದಿ ವಸ್ತ್ರವನ್ನ ಖರೀದಿಸಿ ಒಂದು ಗುರು ದೇವಸ್ಥಾನ, ಯಾವುದೇ ಗುರು ಆಗಿರ್ಬೋದು, ಆ ದೇವಾಲಯಕ್ಕೆ ಹೋಗಿ ದಾನವನ್ನ ನೀಡಿ. ಮೊದಲಿಗೆ ನೀವು ಈ ಕೆಲಸವನ್ನ ಮಾಡ್ಕೊಂಡು ಬನ್ನಿ. ಯಾಕಂದ್ರೆ ಈ ಒಂದು ಕೆಲಸವನ್ನ ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ನಿಮಗೆ ಗುರುವಿನ ಬಲ ಅಂತಕ್ಕಂಥದ್ದು ಪರಿಪೂರ್ಣವಾಗಿ ಪ್ರಾಪ್ತಿಯಾಗ್ತಕ್ಕಂಥದ್ದು ಸಾಧ್ಯತೆ ಬಹಳ ಜಾಸ್ತಿ ಇರುವಂತದ್ದು. ಇನ್ನು ಮೇಷರಾಶಿಯವರು ನಿಮಗೆ ಯಾವುದೇ ಕೆಲಸ ಕಾರ್ಯಗಳಾಗ್ತಾ ಇಲ್ಲ, ತುಂಬಾ ಹಿನ್ನಡೆ ಆಗ್ತಾ ಇದೆ, ಖಿನ್ನತೆ ಆಗ್ತಾ ಇದೆ, ಎಷ್ಟೇ ದುಡಿದ್ರು ಏನೇ ಮಾಡಿದ್ರು ಜೀವನದಲ್ಲಿ ಸಕ್ಸಸ್ಸೇ ಆಗ್ತಾ ಇಲ್ಲ, ಗಂಡ ಹೆಂಡತಿ ನಡುವೆ ಸಮಸ್ಯೆಗಳು ಮುಗಿತಾನೇ ಇಲ್ಲ, ಎಷ್ಟೇ ಕಷ್ಟಪಟ್ಟರು ಕೂಡ ನಮ್ಮ ಜೀವನದಲ್ಲಿ ಒಂದು ಸಂತೋಷದ ದಿನಗಳು ಅಂತಕ್ಕಂಥದ್ದು ಬರ್ತಾನೆ ಇಲ್ಲ, ಎಷ್ಟೋ ದೇವಸ್ಥಾನಕ್ಕೆ ಹೋಗಿ ಆಯ್ತು, ಎಷ್ಟೋ ಒಂದು ಹರಕೆಯನ್ನ ತೀರಿಸಿ ಆಯ್ತು, ಆದ್ರೂ ಕೂಡ ಸಕ್ಸಸ್ ಆಗ್ತಾ ಇಲ್ಲ ಅಂದಾಗ ಈ ಪರಿಹಾರವನ್ನ ನೀವು ಮಾಡಬಹುದು. ಖಂಡಿತವಾಗ್ಲೂ ಕೂಡ ಉತ್ತಮ ಪರಿಹಾರ ನಿಮಗಾಗತ್ತೆ. ಮೇಷರಾಶಿಯವರು ಮುಖ್ಯವಾಗಿ ಮಾಡಬೇಕಾದ ಪರಿಹಾರಗಳು ಯಾವುದು ಅಂದ್ರೆ, ನಾನು ಹಲವಾರು ವಿಡಿಯೋಗಳನ್ನ ಇವತ್ತಿನವರೆಗೂ ಮಾಡಿದ್ದೇನೆ. ಈ ಪರಿಹಾರವನ್ನ ನೀವು ಕೂಡ ನೋಡಿರ್ತೀರಿ. ನಾನು ನನ್ನ ಕೈಯಲ್ಲಿ ಹಲವಾರು ರೀತಿಯಾಗಿರ್ತಕ್ಕಂತಹ ಮಣಿಗಳನ್ನ ಧರಿಸಿದ್ದೇನೆ. ಈ ಮಣಿಯನ್ನ ಕೂಡ ನಿಮಗೂ ನಾನು ಸಜೆಸ್ಟ್ ಮಾಡ್ತಾ ಇದ್ದೇನೆ. ಮುಖ್ಯವಾಗಿ ಈ ಒಂದು ಮಂಗಳನ ಅಂಶ ಇರುವಂತಹ ಈ ಒಂದು ಬ್ರೇಸ್ಲೆಟ್ ಜೊತೆಗೆ ಗುರುವಿನ ಅಂಶವುಳ್ಳವಂತಹ ಎರಡು ಬ್ರೇಸ್ಲೆಟ್ ಅನ್ನ ನಿಮ್ಮ ಕೈಗೆ ನೀವು ಧಾರಣೆ ಮಾಡೋದ್ರಿಂದ ನಿಮಗೆ ಗುರುಬಲ ಇಲ್ಲದಿದ್ರೂ ಕೂಡ ಗುರುವಿನ ಶಕ್ತಿ ಇದರಲ್ಲಿ ಹಳದಿ ಮಣಿಗಳಲ್ಲಿ ಗುರುವಿನ ಶಕ್ತಿ ಯಥೇಚ್ಛವಾಗಿರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಆ ಕೆಲಸ ಕಾರ್ಯಗಳು ಸಾಧನೆ ಆಗುತ್ತೆ. ಹಾಗೆ ಈ ಒಂದು ಮಂಗಳನ ಅಂಶವುಳ್ಳಂತಹ ಈ ಮಣಿಗಳನ್ನ ಕೂಡ ನೀವು ನಿಮ್ಮ ಕೈಯಲ್ಲಿ ಧಾರಣೆ ಮಾಡೋದ್ರಿಂದ ನಿಮ್ಮ ಕಷ್ಟ ನಷ್ಟಗಳೆಲ್ಲವೂ ಕೂಡ ಪರಿಹಾರ ಆಗಿ ನಿಮ್ಮ ಸುಖವಾದಂತಹ ಜೀವನ ನಡೆಸೋದಕ್ಕೆ ತುಂಬಾ ಸಹಾಯಕವಾಗಿರುತ್ತದೆ. ಸಾಧ್ಯವಾದರೆ ಇದನ್ನ ಖರೀದಿಸಿ ಹಾಕೊಳ್ಳಿ ಅಂತ ನಿಮ್ಗೆ ಸಜೆಸ್ಟ್ ಮಾಡ್ತೇನೆ. ಇದರ ಜೊತೆಗೆ ಖರೀದಿ ಮಾಡೋದಕ್ಕೆ ಸಾಧ್ಯ ಆಗದೆ ಇರೋರು ಈ ಮಂತ್ರವನ್ನ ಹೇಳಿ, ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಮಂಗಳನನ್ನ ಆಕ್ಟಿವೇಟ್ ಮಾಡೋದಕ್ಕೆ Shadananam Kumkuma Raktavarnam Mahamatim Divya Mayura Vahanam Rudrasya Sunam Surasainya Natham Guham Sada Sharanamaham Prapadye. ಹಾಗೆ ಗುರುವನ್ನ ಆಕ್ಟಿವೇಟ್ ಮಾಡೋದಕ್ಕೆ ಓಂ ಹ್ರೀಂ ಕ್ಲೀಂ ಹೂಂ ಬೃಹಸ್ಪತಯೇ ನಮಃ ಈ ಮಂತ್ರವನ್ನ, ಎರಡು ಮಂತ್ರಗಳನ್ನ ದಿನನಿತ್ಯ 108 ಬಾರಿ ಜಪ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳು ಪೂರ್ಣ ಪರಿಹಾರ ಆಗುತ್ತೆ. ಶಕ್ತಿ ಇರುವಂತವರು ಈ ಬ್ರೇಸ್ಲೆಟ್ಗಳನ್ನ ತರಿಸಿ ಹಾಕೊಳ್ಳಿ. 100% ನಿಮಗೂ ಕೂಡ ರಿಸಲ್ಟ್ ಕೊಡುತ್ತೆ. ಇದನ್ನ ನಿಮ್ಮ ಹೆಸರಿನಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನಿಮಗೆ ತಲುಪಿಸುವಂತಹ ಪ್ರಯತ್ನ ನಾವು ಮಾಡ್ತೇವೆ. ಎಲ್ರಿಗೂ ಕೂಡ ಶುಭವಾಗ್ಲಿ. ಸರ್ವೇ ಜನಃ ಸುಖಿನೋ ಭವಂತು.